ಅತಿಥಿಗಳಲ್ಲಿ ಎಲ್ಲರೂ ಸೇರಿ ದೀಪವನ್ನ ಬೆಳಗೋದ್ರ.
ಒಂದು ಅದ್ಧೂರಿಯಾದಂಥ ಒಂದು ಗುರುಗಳಿಗೆ ಒಂದು ಗುರು ಈ ಒಂದು ಕಾರ್ಯಕ್ರಮನ ಮಾಡಿರ್ತಕ್ಕಂಥದ್ದು ನಮ್ಮ ಈ ಒಂದು ಗ್ರಾಮಕ್ಕೆ ಮತ್ತು ಈ ಒಂದು ಶಾಲೆಯನ್ನು ಕಟ್ಟಿಸ್ತಕ್ಕಂಥವ್ರಿಗೆ ಮತ್ತು ದಾನಿಗಳಿಗೆ ಎಲ್ಲರಿಗೂ ಸಹ ಬಹಳ ಸಂತೋಷವಾದಂಥ ಒಂದು ಸಂಗತಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಂದೆ ತಾಯಿಯಂದಿರು ಮಕ್ಕಳನ್ನ ಸಾಕಬಹುದು, ಆದರೆ ವಿದ್ಯೆ ಹೇಳ್ಕೊಡೋದಕ್ಕೆ ಆಗೋದಿಲ್ಲ. ಆ ವಿದ್ಯೆಯನ್ನ ಹೇಳ್ಕೊಡ್ಬೇಕಾದ್ರೆ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಅಂತ ವಿದ್ಯೆಯನ್ನ ಹೇಳ್ಕೊಂಡಿರ್ತಕ್ಕಂಥ ಶಿಕ್ಷಕರಿಗೆ ಇವತ್ತು ಇಲ್ಲಿ ಈ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ. ಇವತ್ತು ಏನು ಈ ಸಮಾಜದಲ್ಲಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕಾದ್ರೆ ಶಿಕ್ಷಣ ಅತಿ ಮುಖ್ಯ. ಅಂತ ಶಿಕ್ಷಣ ಕೊಟ್ಟಂಥ ಗುರುಗಳನ್ನು ಸನ್ಮಾನಿಸೋದು ನಮ್ಮೆಲ್ಲರ ಕರ್ತವ್ಯ. ತಂದೆ ತಾಯಿಗಳಿಗೆ ಅವರ ಮಗು ಎಂದರೆ ಪ್ರೀತಿ, ಗುರುಗಳಿಗೆ ಶಿಷ್ಯರೆಂದರೆ ಪ್ರೀತಿ. ಇಂಥ ಶಿಕ್ಷಕರು ಇವತ್ತು ಎಷ್ಟೇ ನಾವು ಜೀವನದಲ್ಲಿ ಸಂಪಾದನೆ ಮಾಡಿದ್ರು, ಎಷ್ಟೇ ದುಡ್ಡಿದ್ರು, ಶಿಕ್ಷಣ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಸಮಾಜದಲ್ಲಿ ಬದುಕುವುದು ಬಹಳ ಕಷ್ಟ. ಅಂತ ಒಂದು ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ನಾವು ಸನ್ಮಾನಿಸೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಒಂದು ಕುಟುಂಬ ಆರ್ಥಿಕವಾಗಿ ಬೆಳಿಬೇಕಾದ್ರೆ, ಇವತ್ತೊಂದು ಗ್ರಾಮ ಆರ್ಥಿಕವಾಗಿ ಬೆಳಿಬೇಕಾದ್ರೆ, ಇವತ್ತು ದೇಶ ಪ್ರಪಂಚದಲ್ಲಿ ಪ್ರಪಂಚ ಮಟ್ಟಕ್ಕೆ ಹೋಗಬೇಕಾದ್ರೆ ಶಿಕ್ಷಣ ಬಹಳ ಅತಿ ಅಮೂಲ್ಯವಾದದ್ದು. ಇವತ್ತು ನಮ್ಮ ಹಿಂದಿನ ಕಾಲದಲ್ಲಿ ಶಿಕ್ಷಕರಿರಲಿಲ್ಲ, ಗುರುಕುಲಗಳಿದ್ದವು. ಆ ಗುರುಗಳ ಹತ್ರ ಆಶ ಆಶ್ರಮಗಳಿಗೆ ಹೋಗಿ ವಿದ್ಯೆಯನ್ನು ಕಲಿಬೇಕಾಗಿತ್ತು. ಆದರೆ ತದನಂತರ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮುಂದುವರೆದು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರಗಳು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು, ಅದರಲ್ಲಿ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಸರ್ಕಾರಗಳು ಕೊಡ್ತಾ ಇದೆ. ಇವತ್ತು ನಾವು ಆರ್ಥಿಕವಾಗಿ ಮುಂದೆ ಬರಬೇಕು, ರಾಜಕೀಯವಾಗಿ ಸಾಮಾಜಿಕವಾಗಿ ಮುಂದೆ ಬರಬೇಕಂದ್ರೆ ಶಿಕ್ಷಣ ಅತ್ಯವಶ್ಯಕ. ಇವತ್ತು ತಾವೆಲ್ಲ ಏನಿವತ್ತು ಸಮಾಜದ ಮುಖ್ಯವಾಹಿನಿಗೆ ಇವತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ಸಮಾಜದ ಮುಖ್ಯವಾಹಿನಿ ಬರಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಅವರ ತಂದೆ ತಾಯಂದಿರು ಏನಿವತ್ತು ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಲಿಕ್ಕೆ ಹೆಚ್ಚಿನ ಒಂದು ಶ್ರಮವಹಿಸಿ ತಮ್ಮ ಜೀವನವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮುಡುಪಾಗಿರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ವಿದ್ಯೆ ಏನು ಗುರುಗಳು ಬೋಧನೆ ಮಾಡಿರ್ತಾರೆ, ಆ ವಿದ್ಯೆಯಿಂದ ಇವತ್ತು ಸಮಾಜದಲ್ಲಿ ಓದಿರ್ತಕ್ಕಂಥವರು ಇವತ್ತು ಅನೇಕ ಜನ I A S ಆಫೀಸರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಲಾಯರ್ಗಳಾಗಿದ್ದಾರೆ, ಅನೇಕ ಒಳ್ಳೆ ಒಳ್ಳೆ ಒಂದು ಹುದ್ದೆಗಳಲ್ಲಿ ಇವತ್ತು ಅವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಅವೆಲ್ಲ ಮಾಡಲಿಕ್ಕೆ ಕಾರಣಕರ್ತರು ಯಾರು? ಗುರುಗಳು. ಅವರ ಶಿಕ್ಷಣದಿಂದ ಇವತ್ತು ನಾವೆಲ್ಲ ಮೇಲಕ್ಕೆ ಹೋಗಲಿಕ್ಕೆ ಅನುಕೂಲ ಆಯಿತು. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇನ್ನೊಂದಿದೆ. ಇವತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇರ್ತಾರೆ. ಅದು ತಾಲೂಕು ಆಫೀಸ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಏನು ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು. ಇವತ್ತು ಆ ಇಲಾಖೆಗಳಲ್ಲಿ ಕೆಲಸ ಆಗ್ಬೇಕಂದ್ರೆ ದುಡ್ಡು ಕೊಡದೆ ಯಾವುದೇ ಕೆಲಸಗಳಾಗೋದಿಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇರುತ್ತೆ. ಇದು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ, ನಮ್ಮ ತಾಲೂಕಿಗೆ ಅಲ್ಲ. ಇವತ್ತು ಏನು ಅಪೇಕ್ಷೆ ಇಲ್ಲದೆ ಶಿಕ್ಷಕರು ಇವತ್ತು ಬರೀ ಸಂಬಳ ತಗೊಂಡು.